ನಮಸ್ತೆ, ನನ್ನ ಹೆಸರು ಆಶಾ ನೂರ್ಜಿ ಅಂತ. ನಾನು ಕವನ ವಾಚನವನ್ನು ವಾಚಿಸಿರುವೆ. ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಶೀರ್ಷಿಕೆ ತೆಂಗಿನ ಬೆಲೆ. ತೆಂಗಿನಕಾಯಿಯ ಬೆಲೆ ಏರುತ್ತಿದೆ, ಬಂಗಾರದ ತೆರ ಬೇಡಿಕೆ. ತೆಂಗಿನಕಾಯಿಯ ಬೆಲೆ ಏರುತ್ತಿದೆ, ಬಂಗಾರದ ತೆರೆ ಬೇಡಿಕೆಗೆ. ತೆಂಗನ್ನು ಬಳಸುವ ಕೃಷಿಕಗೆ ವರವಿದು, ಕಂಗಳು ತುಂಬಿದೆ ಸಂತಸಕ್ಕೆ, ಕಂಗಳು ತುಂಬಿದೆ ಸಂತಸಕ್ಕೆ. ಗೆರಟೆಯ ಬೆಲೆಯೂ ಗಗನಕ್ಕೇರಿದೆ, ಗೆರಟೆಯ ಬೆಲೆಯೂ ಗಗನಕ್ಕೇರಿದೆ, ಹರುಷವ ಜನರಿಗೆ ಹಂಚು ಹಂಚಲಿದೆ, ಹರುಷವ ಜನರಿಗೆ ಹಂಚಲಿದೆ. ವರ್ಷವಿಡೀ ಉಪಯೋಗಿಸೆ ತೆಂಗಿನ, ವರ್ಷವಿಡೀ ಉಪಯೋಗಿಸೆ ತೆಂಗಿನ ಗರಿಗಳು ಪೊರಕೆಗೆ ಯೋಗ್ಯವಿದೆ, ಗರಿಗಳು ಪೊರಕೆಗೆ ಯೋಗ್ಯವಿದೆ. ಬೇರಿಗೆ ದೊರೆತಿಹ ಗೊಬ್ಬರ ನೀರನು, ಬೇರಿಗೆ ದೊರೆತಿಹ ಗೊಬ್ಬರ ನೀರನು, ಹೀರುತ ನೀಡಿದೆ ಫಲವನ್ನು, ಹೀರುತ ನೀಡಿದೆ ಫಲವನ್ನು. ನಾರಿಕೇಳದ ಗೊನೆಗಳು ತೂಗಿವೆ, ನಾರಿಕೇಳದ ಗೊನೆಗಳು ತೂಗಿವೆ, ತೋರುತ ತನ್ನಯ ಕೊಡುಗೆಯನು, ತೋರುತ ತನ್ನಯ ಕೊಡುಗೆಯನು. ಮಂಗಗಳೆಲ್ಲವೂ ತೋಟಕ್ಕೆ ನುಗ್ಗುತ್ತಾ, ಮಂಗಗಳೆಲ್ಲವೂ ತೋಟಕ್ಕೆ ನುಗ್ಗುತ್ತಾ, ಚಂಗನೆ ನೆಗೆದವು ಮರದಲ್ಲಿ, ಚಂಗನೆ ನೆಗೆದವು ಮರದಲ್ಲಿ. ತೆಂಗಿಗೆ ರೋಗದ ಬಾಧೆಯು ತಗುಲಲು ಕಂಗೆಟ್ಟರು ಜನ ಊರಲ್ಲಿ, ಕಂಗೆಟ್ಟರು ಜನರು ಊರಲ್ಲಿ. ಕೃಷಿಕಗೆ ನಾನಾ ತೆರದಲ್ಲಿ ಕಷ್ಟವು, ಕೃಷಿಕಗೆ ನಾನಾ ತೆರದಲ್ಲಿ ಕಷ್ಟವು, ಖುಷಿಯನ್ನರಸುತ್ತಲಿಹ ನಿತ್ಯ, ಕೃಷಿ ಖುಷಿಯನ್ನರಸುತ್ತಲಿಹ ನಿತ್ಯ. ಹೊಸತು ನಿರೀಕ್ಷೆಯ ಕಾಣಲು ತೆಂಗಿನ, ಹೊಸತು ನಿರೀಕ್ಷೆಯ ಕಾಣಲು ತೆಂಗಿನ, ಹಸಿತದವನ ಪೇಳಿದೆ ಸತ್ಯ, ಹಸಿತವದನ ಪೇಳಿದೆ ಸತ್ಯ. ಧನ್ಯವಾದಗಳು.